ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಿಂಗರಾಜಪ್ಪನವರೇ, ಆಸೀನರಾದ ಎಲ್ಲ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಐದನೇ ದಿನದ ಉಪನ್ಯಾಸ ಮತ್ತು ಇದು ಈ ಉಪನ್ಯಾಸ ಮಾಲಿಕೆಯಲ್ಲಿ ಕೊನೆಯ ಉಪನ್ಯಾಸ. ಈ ಉಪನ್ಯಾಸದ ಹಿಂದೆ ಇರುವ ಉದ್ದೇಶವೇನು ಅನ್ನೋದನ್ನ ಮಾನ್ಯ ಮಾರ್ತಾಂಡ ಶಾಸ್ತ್ರಿಗಳು ವಿಶದವಾಗಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇಪ್ಪತ್ತೆಂಟರಿಂದ, ಇದೇ ತಿಂಗಳು ಇಪ್ಪತ್ತೆಂಟರಿಂದ ನಡೆಯುವ ಬೃಹತ್ ಕಾರ್ಯಕ್ರಮಕ್ಕೆ ಇದು ಭೂಮಿಕೆಯನ್ನು ನಿರ್ಮಾಣ ಮಾಡುವ ಕಾರ್ಯಕ್ರಮ, ಪೂರ್ವಭಾವಿ ಒಂದು ಭೂಮಿಕೆ, ಮನೋಭೂಮಿಕೆ. ಈ ಉಪನ್ಯಾಸಗಳ ಉದ್ದಕ್ಕೂ ನಾನು ಹೇಳಿದ್ದು, ಮನುಷ್ಯನೇ, ನಿನ್ನ ಉದ್ಧಾರ ನಿನ್ನ ಕೈನಲ್ಲಿದೆ, ನೀನು ನಾಸ್ತಿಕನಾಗಿರು, ಏನ್ ಚಿಂತೆ ಇಲ್ಲ. ಭಾರತೀಯ ಜೀವನ ಸಂಹಿತೆಯಲ್ಲಿ ನಾವು ನಾಸ್ತಿಕನನ್ನು ಎಂದಿಗೂ ಖಂಡಿಸಿಲ್ಲ. ಅವರಿಗೆ, ಆ ನಾಸ್ತಿಕರಿಗೂ ಒಬ್ಬ ತತ್ವಶಾಸ್ತ್ರಜ್ಞರ ಸ್ಥಾನವನ್ನೇ ಕೊಟ್ಟಿದ್ದೇವೆ. ನಿಜಕ್ಕೂ ಹೇಳಬೇಕು ಅಂದ್ರೆ ಆರು ದರ್ಶನ ಶಾಸ್ತ್ರಗಳಲ್ಲಿ ಮೊದಲನೇ ದರ್ಶನ ಶಾಸ್ತ್ರ ಸಾಂಖ್ಯಯೋಗ. ಅದರಲ್ಲಿ ಈಶ್ವರನಿಗೆ ಸ್ಥಾನವೇ ಇಲ್ಲ. ಪ್ರಕೃತಿ ಅಂತ ಒಂದಿದೆ, ಪುರುಷ ಅಂತ ಒಂದಿದೆ, ಇವರಿಬ್ಬರೇ ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಅದು ಬಿಟ್ಟು ಮತ್ತೊಬ್ಬರಿಗೆ ಸ್ಥಾನ ಏಕೆ ಅಂತಲೇ ಅವತಾರ ಪುರುಷರಾದ ಜಗತ್ತಿನ ಮೊಟ್ಟ ಮೊದಲ ತತ್ವಶಾಸ್ತ್ರಜ್ಞರಾದ ಭಗವಾನ್ ಕಪಿಲ ಮಹರ್ಷಿಗಳು ಹೇಳ್ತಾರೆ, ಸಾಂಖ್ಯಯೋಗದಲ್ಲಿ ಈಶ್ವರನಿಗೆ ಸ್ಥಾನವಿಲ್ಲ. ಅದು ಒಂದು ರೀತಿಯ ನಾಸ್ತಿಕವಾದ ಅಂತಂದ್ರೆ ತಪ್ಪೇನಾಗಲ್ಲ, ನಿರೀಶ್ವರವಾದ ಅಷ್ಟು ಹೇಳ್ಬೋದು, ನಿಸ್ಸಂಶಯವಾಗಿಯೂ ನಿರೀಶ್ವರವಾದ. ಇನ್ನು ಎರಡನೇದು, ಸಾಂಖ್ಯ ಬಿಟ್ಟರೆ ಎರಡನೇದು ಯೋಗಶಾಸ್ತ್ರ ಅಥವಾ ಪತಂಜಲಿ ಯೋಗ ಸೂತ್ರಗಳು. ಅಲ್ಲಿ ಒಬ್ಬ ಮಹಾತ್ಮನನ್ನು ಕುರಿತು, ಓಂಕಾರವನ್ನು ಕುರಿತು ಧ್ಯಾನ ಮಾಡಿ ಅಂತ ಹೇಳುತ್ತೆಯೇ ಹೊರತು ಯಾವುದೇ ಭಕ್ತಿಗೆ ಅಲ್ಲಿ ಜಾಗವಿಲ್ಲ. ಅಲ್ಲಿರ್ತಕ್ಕಂಥ ದೇವರು ಯಾರು? ಓಂಕಾರ. ತಸ್ಯ ವಾಚಕಃ ಪ್ರಣವಃ, ಅವನ ಹೆಸರು ಪ್ರಣವ, ಓಂಕಾರ.
ಧ್ಯಾನ ಮಾಡುವುದು ಯಾರನ್ನು ಕುರಿತು? ಮಹಾತ್ಮನನ್ನು ಕುರಿತು, ಒಬ್ಬ ದೊಡ್ಡ ಮಹಾತ್ಮನನ್ನು ಕುರಿತು ಮಾಡು, ಇಲ್ಲವೇ ಓಂಕಾರವನ್ನು ಕುರಿತು ಧ್ಯಾನಿಸು. ಕಠೋಪನಿಷತ್ತಿನಲ್ಲೂ ಕೂಡ ಓಂಕಾರ ಧ್ಯಾನ ಮಾಡುವುದರ ಮೂಲಕ ಇಂದ್ರಿಯಗಳನ್ನು ನಿಯಂತ್ರಿಸಬಹುದು. ಅದರ ಮೇಲೆ ಅವಲಂಬನೆ ಮಾಡುವುದು ಸಣ್ಣದೇನು ವಿಚಾರ ಅಲ್ಲ. ಏತದಾಲಂಬನಂ ಶ್ರೇಷ್ಠಂ ಏತದಾಲಂಬನಂ ಪರಂ. ಶ್ರೇಷ್ಠವಾದ ಅವಲಂಬನೆ ಓಂಕಾರವನ್ನು ಅವಲಂಬಿಸುವುದು ಶ್ರೇಷ್ಠವಾದ ಅವಲಂಬನೆ ಅಂತ ಯಮ ನಚಿಕೇತನಿಗೆ ಕಠೋಪನಿಷತ್ತಿನಲ್ಲಿ ಹೇಳ್ತಾರೆ. ಹೀಗಾಗಿ ನಾಸ್ತಿಕವಾದ ನಮ್ಮಲ್ಲಿ ವರ್ಜ್ಯ ಏನೂ ಅಲ್ಲ. ವರ್ಜ್ಯ ಯಾವುದು? ಸಂಸಾರನ ಸಂಸಾರಸ್ಥನಾಗಿ ಇರುವುದು, ಸಂಸಾರದಲ್ಲಿ ಮುಳುಗುವುದು, ಇದು ವರ್ಜ್ಯ. ಸಂಸಾರ ಅಂತಂದ್ರೆ ಮದುವೆ ಮಾಡಿಕೊಳ್ಳೋದು, ಮಕ್ಕಳು ಮಕ್ಕಳು ಮರಿ ಆಸ್ತಿ ಪಾಸ್ತಿ ಮಾಡೋದು ವರ್ಜ್ಯ. ಇದನ್ನು ಖಂಡಿಸಲಾಗಿದೆ ಅಂತ ತಿಳಿಬೇಡಿ. ಸಂಸಾರ ಅಂದ್ರೆ ಅದರ್ಥ ಅಲ್ಲ. ಭಾರತೀಯರಿಗೆ ಏನಾಗಿದೆ ಅಂದ್ರೆ ಶೇಕಡ ತೊಂಬತ್ತರಷ್ಟು ನಾವು ಉಪಯೋಗಿಸುವ ಪದಗಳ ನಿಜವಾದ ಅರ್ಥವೇ ನಮಗೆ ಗೊತ್ತಿಲ್ಲ. ಸಮಸ್ಯೆ ಇದು. ಸಂಸ್ಕೃತ ಭಾಷೆ ಕಲಿಯದೆ ಕಲಿಯದೆ ಒಂದು ಸ್ವಲ್ಪ ಕಲಿಬೇಕು, ಇಲ್ಲ ಒಂದಷ್ಟು ಡಿಕ್ಷನರಿ ಆದರೂ ಇಟ್ಕೊಂಡು ನೋಡಬೇಕು. ಇದು ನಮ್ಗೆ ಗೊತ್ತಿದೆ ಅಂತ ಅನ್ಕೋಬಾರ್ದು. ಸಂಸಾರ ಅಂದ್ರೆ ಓ ಮದುವೆ ಆದವರು, ಮದುವೆ ಆದವರಿಗೆ ಸಂಸಾರ ಅಂತ ಕರೆಯಲ್ಲ ಇದು. ಮದುವೆ ಆದವನು ಗೃಹಸ್ಥ, ಗೃಹಸ್ಥ ಬೇರೆ, ಸಂಸಾರಿ ಬೇರೆ. ಹಾಗಾದ್ರೆ ಸಂಸಾರಿ ಯಾರು? ಒಂದು ಕಡೆ ನಿಂತು ಬಿಟ್ಟವನು, ಮುಂದೆ ಹೋಗ್ತಿಲ್ಲ. ಮದುವೆ ಮಾಡ್ಕೋ, ಮಕ್ಕಳಾಗಲಿ ಆಸ್ತಿ ಪಾಸ್ತಿ ಆಗಲಿ, ಅಲ್ಲಿ ನಿಂತು ಬಿಟ್ಟಿದೀಯ ನೀನು, ನೀನು ಸಂಸಾರಿ. ಚಕ್ರವರ್ತಿಯೇ ಆಗಿರೋ, ಆದ್ರೆ ಅಲ್ಲಿ ನಿಲ್ಲೋ ಹಾಗಿಲ್ಲ. ಅದು ಏನದು ಚಕ್ರವರ್ತಿ ಅನ್ನೋದೇನು? ಇಂದ್ರ ಪದವಿಯೇ ಪಡ್ಕೋ, ಅಲ್ಲಿ ನಿಲ್ಲುವ ಹಾಗಿಲ್ಲ. ಒಂದ್ ಕಡೆ ನಿಂತವನು ಸಂಸಾರ, ಮುಂದೆ ಮುಂದೆ ಹೋಗ್ತಾ ಇರೋವನು ಎಂದಿಗೂ ಸಂಸಾರಿ ಅಲ್ಲ. ಎಷ್ಟೋ ಋಷಿಮುನಿಗಳೆಲ್ಲ ಮದುವೆಯಾದವರೇ. ಹೀಗೆ ನಾಸ್ತಿಕನನ್ನ ಮತ್ತೊಂದು ಮಗದೊಬ್ಬನನ್ನು ನಾನು ಎನ್ ನಾವೆಂದಿಗೂ ಖಂಡಿಸಿಲ್ಲ. ನಾವು ಖಂಡಿಸುವುದು ಅಲ್ಪತೆಯನ್ನ, ಒಂದೇ ಕಡೆ ನಿಂತು ಬಿಡುವುದನ್ನ, ಸ್ಟ್ಯಾಗ್ನೇಷನ್. ಉದ್ದಕ್ಕೂ ನಮ್ಮ ಶಾಸ್ತ್ರಗಳಲ್ಲಿ ಬರುವಂತಹದ್ದು ಚರೈವ ಚರೈವ ಚರೈವ, ಇನ್ನೂ ಮುಂದೆ ಹೋಗು, ಇನ್ನೂ ಮುಂದೆ ಹೋಗು, ಇನ್ನೂ ಮುಂದೆ ಹೋಗು. ಎಲ್ಲಿವರೆಗೆ ಮುಂದೆ ಹೋಗುವಂತಹದ್ದು? ನೀನು ಅನಂತನಾಗುವವರೆಗೆ. ಅದೇ ಜೀವನದ ಗುರಿ. ಮತ್ತೆ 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 ಹೇಳಬೇಕಾಗುತ್ತೆ ಇದೆಲ್ಲ. ಮೊನ್ನೆ ಅದನ್ನೇ ಹೇಳಿದ್ವಿ, ಕಳೆದ ಉಪನ್ಯಾಸದಲ್ಲಿ ಅದನ್ನೇ ಹೇಳಿದ್ವಿ ಅಂತ ಹೇಳಬೇಕಾದ್ದೇ ಇಷ್ಟು, ಬೇರೆ ಹೇಳೋಕೇನಿಲ್ಲ.
ಏನು ಹೇಳಬೇಕಾದ್ದು? ನಿನ್ನಲ್ಲಿ ಅನಂತತೆ ಇದೆ, ಆದರೆ ಆ ಅನಂತತೆಯನ್ನು ನೀನು ವ್ಯಕ್ತಗೊಳಿಸ್ತಾ ಇಲ್ಲ, ನಿಂತು ಬಿಟ್ಟಿದೀಯ. ಏನೋ ಸಣ್ಣ ಪುಟ್ಟದ ಏನೋ ಸಿಕ್ಕಿದ್ದಕ್ಕೆ, ಮನುಷ್ಯ ಜನ್ಮ ಸಿಕ್ಕಿದ್ದಕ್ಕೆ ತೃಪ್ತಿ ಪಟ್ಕೊಂಡು ಬಿಟ್ಟಿದೀಯ. ಮನುಷ್ಯ ಜನ್ಮ ಸಿಕ್ಕಿದ್ದಕ್ಕೆ ತೃಪ್ತಿ ಪಟ್ಕೊಳ್ಬಾರದು. ಮನುಷ್ಯ ಜನ್ಮದ ಜೊತೆಗೆ ಮುಮುಕ್ಷುತ್ವ ಬೇಕು. ಮುಮುಕ್ಷುತ್ವಂ ಅಂದ್ರೆ ಏನು? ಅನಂತತೆಯನ್ನು ನಾನು ಅನುಭವಿಸಬೇಕು, ಅದರ ವೈಭವಗಳನ್ನ, ಅದರ ಭವ್ಯತೆಯನ್ನ, ಅದರ ವೈಭವವನ್ನು ನಾನು ಅನುಭವಿಸಬೇಕು ಅನ್ನೋ ಕಾತುರತೆ, ಅದಕ್ಕಂತಾರೆ ಮುಮುಕ್ಷುತ್ವಂ. ಆ ಅನಂತತೆಯನ್ನು ಸಾಧಿಸುವ ಸ್ಥಿತಿಯನ್ನೇ ಮುಕ್ತ ಸ್ಥಿತಿ ಅಂತ ಕರೆಯೋದು. ಮುಕ್ತ ಅಂತಂದ್ರೆ ಅದೇ. ಅನಂತತೆ ಅಂತ ಯಾಕೆ ಕರಿತೀವಿ? ಏನೇನು ನೀನು ಬಯಸ್ತೀಯ ಅದೆಲ್ಲ ಅದರಲ್ಲಿ ಒಂದೇ ಸಲಕ್ಕೆ ಸಿಕ್ಕಿಬಿಡುತ್ತೆ. ತೈತ್ತಿರೀಯ ಉಪನಿಷತ್ ಹೇಳುತ್ತದೆ, ಬ್ರಹ್ಮವಿತ್. ಬ್ರಹ್ಮವಿತ್ ಅಂದ್ರೂ ಒಂದೇ, ಮುಕ್ತ ಅಂತಂದ್ರೂ ಒಂದೇ, ಮೋಕ್ಷವನ್ನು ಸಾಧಿಸಿದ ಅಂತಂದ್ರೂ ಒಂದೇ, ಈಶ್ವರ ಸಾಕ್ಷಾತ್ಕಾರ ಪಡೆದುಕೊಂಡ, ಆತ್ಮ ಸಾಕ್ಷಾತ್ಕಾರ ಪಡ್ಕೊಂಡ, ಬ್ರಹ್ಮಜ್ಞಾನವನ್ನು ಪಡ್ಕೊಂಡ, ಅನಂತತೆಯನ್ನು ಸಾಧಿಸಿದ, ಇದೆಲ್ಲ ಒಂದೇ ಅರ್ಥ. ತೈತ್ತಿರೀಯ ಉಪನಿಷತ್ ಹೇಳುತ್ತೆ, ಬ್ರಹ್ಮವಿತ್ ಆಪ್ನೋತಿ ಪರಂ. ಬ್ರಹ್ಮವಿದನಿಗೆ, ಬ್ರಹ್ಮ ಸಾಕ್ಷಾತ್ಕಾರ ಮಾಡಿಕೊಂಡನಿಗೆ ಶ್ರೇಷ್ಠವಾದದ್ದು ಏನೇನಿದೆಯೋ ಅದೆಲ್ಲ ಅವನ ಕಾಲಿಗೆ ಬಂದು ಬಿದ್ದವು. ಪರಂ, ಪರಂ ಅಂತಂದ್ರೆ ಅತ್ಯುನ್ನತವಾದ, ಪರಂ ಆನಂದ, ಪರಮಾನಂದ. ಬ್ರಹ್ಮವಿತ್ ಆಪ್ನೋತಿ ಪರಂ ತದೇಶಾಭ್ಯುಕ್ತ. ಆ ವಿಷಯದಲ್ಲಿ ಈ ಮಾತು ಹೇಳಲ್ಪಟ್ಟಿದೆ. ಏನದು? ಬ್ರಹ್ಮವಿತ್ತನಿಗೆ ಮೂರು ಸಿಗುತ್ತದೆ: ಸತ್ಯಂ, ಜ್ಞಾನಂ, ಅನಂತಂ ಬ್ರಹ್ಮ. ಎಲ್ಲ ಸತ್ಯಗಳು ಅವನಿಗೆ ಸಿಕ್ಕಿಬಿಟ್ಟಿದೆ, ಆದ್ದರಿಂದ ಅವನು ಸರ್ವಜ್ಞನಾಗ್ಬಿಟ್ಟಿದ್ದಾನೆ. ಫಿಸಿಕ್ಸ್ನಲ್ಲಿರುವ ಸತ್ಯಗಳು, ಮೆಡಿಕಲ್ ಸೈನ್ಸ್ನಲ್ಲಿರುವ ಸತ್ಯಗಳು, ನೆನ್ನೆ ಹೇಳಿದೆ ನಾನು, ಹೇಗೆ ಒಂದೊಂದರ ಜ್ಞಾನವೂ ಅವನಿಗೆ ಬಂದುಬಿಡುತ್ತದೆ. ಸುಮ್ಮನೆ ಕುಳಿತು ಧ್ಯಾನಸ್ಥನಾದ ಮಾತ್ರಕ್ಕೇನೆ ಎಷ್ಟೆಲ್ಲ ಜ್ಞಾನಗಳು ಅವನಿಗೆ ಹೇಗೆ ಬಂದು ಬಿಡುತ್ತವೆ ಅನ್ನೋದು ನಿನ್ನೆ ಉಪನ್ಯಾಸದಲ್ಲಿ ಹೇಳಿದೆ. ಸತ್ಯಂ, ಜ್ಞಾನಂ ಮತ್ತು ಅನಂತಂ. ಅನಂತನಾದ್ದರಿಂದ, ಬ್ರಹ್ಮನಾದ್ರ ಬ್ರಹ್ಮ. ಯೋ ವೇದ ನಿಹಿತಂ ಗುಹಾಯಾಂ ಪರಮೇ ವ್ಯೋಮನ್. ಯಾಕೆ ಇವೆಲ್ಲವೂ ಒಂದು ಕಡೆ ಸೇರಿಕೊಂಡಿದೆ? ನಿನ್ನ ಒಳಗಡೆ ಒಂದು ಗುಹೆ ಇದೆ, ಆ ಗುಹ್ವರದಲ್ಲಿ ಇದೆಲ್ಲ ಸೇರಿಕೊಂಡು ಏನದು? ಬ್ರಹ್ಮನ ಏನೇನು ಲಕ್ಷಣಗಳು, ಬ್ರಹ್ಮನ ಏನೇನು ವೈಭವಗಳಿದೆಯೋ ಅದೆಲ್ಲ ನಿನ್ನ ಹೃದಯದ ಗುಹ್ವರದ ಒಳಗಡೆ ಸೇರಿಕೊಂಡಿದೆ. ಅದೆಲ್ಲದರ ಒಟ್ಟು ಸಾರಾಂಶವನ್ನೇ ನೀನು ಪರಮಾತ್ಮ ಭಗವಂತ ಅಂತ ಕರಿತೀಯ.
ಸೋಷ್ಣುತೆ ಸರ್ವಾನ್ ಕಾಮಾನ್ ಸಹ. ಆ ವಿಚಾರದಲ್ಲಿ ಹೇಳಲಾಗಿದೆ, ಅವನ ಎಲ್ಲ ಆಸೆಗಳೂ ನೆರವೇರಿದವು, ಎಲ್ಲ ಆಸೆಗಳು ನೆರವೇರಿಬಿಡುತ್ತದೆ. ಸರ್ವಾನ್ ಕಾಮಾನ್, ಚಕ್ರವರ್ತಿಯ ಎಲ್ಲ ಆಸೆಗಳು ನೆರವೇರಲ್ಲ. ಅಕ್ಬರ್ ಒಂದ್ಸಲ ತಾನ್ಸೇನನ್ಗೆ ಹೇಳಿದ, ನಿನ್ನ ಸಂಗೀತ ನನಗೆ ಕೊಡು, ನನ್ನ ಸಿಂಹಾಸನ ನಿನಗೆ ಕೊಡ್ತೇನೆ. ಇಂದಿರಾ ಗಾಂಧಿಯವರು ಬಾಂಗ್ಲಾದೇಶ್ ಬಿಡುಗಡೆಗೊಳಿಸಿ ಎಪ್ಪತ್ತೊಂದರಲ್ಲಿ ಬಹಳ ಉನ್ನತವಾದಂತಹ ಕೀರ್ತಿಯನ್ನು ಗಳಿಸಿ ಆ ಸಂದರ್ಭದಲ್ಲಿ ಲಂಡನ್ಗೆ ಹೋಗಿದ್ದರು. ಭಾರತೀಯ ಅಲ್ಲಿ ನೆಲೆಸಿದ್ದ, ಸಾಕಷ್ಟು ಹೆಸರು ಮಾಡಿದವನು, ಲಂಡನ್ನಿನ ಚಿಂತಕ ವಲಯಗಳಲ್ಲಿ ದೊಡ್ಡ ಹೆಸರು. ಅವನು ಇವರಿಗೆ ಇಂಟರ್ವ್ಯೂ ಮಾಡಿದ. ಸ್ವರಾಜ್ ಪಾಲ್ ಅಂತ ಅವನ ಹೆಸರು, ಸ್ವರಾಜ್ ಪಾಲ್. ಪ್ರಶ್ನೆ ಕೇಳ್ತಾ ಕೇಳ್ತಾ ಒಂದು ಪ್ರಶ್ನೆ ಕೇಳ್ದ, if you really believe in the theory of reincarnation, what sort of life you would like to have in your next birth? ಹೀಗೆ ಒಂದು ಇಂಗ್ಲಿಷ್ ಒಂದು ಪ್ರಶ್ನೆ. ಪುನರ್ಜನ್ಮ ಸಿದ್ಧಾಂತದ ಬಗ್ಗೆ ನಿಮಗೆ ನಂಬಿಕೆ ಇದ್ದದ್ದಾದರೆ ನೀವು ಮುಂದಿನ ಜನ್ಮದಲ್ಲಿ ಏನಾಗುವುದಕ್ಕೆ ಇಷ್ಟಪಡ್ತೀರಿ? ಅವಾಗ ಆಕೆ ಹೇಳ್ತಾರೆ, I would like to become a singer like Lata Mangeshkar. ಮುಂದಿನ ಜನ್ಮದಲ್ಲಿ ಲತಾ ಮಂಗೇಶ್ಕರ್ನಂತ ಒಬ್ಬ ಹಾಡುಗಾರ್ತಿ ಆಗಬೇಕು. ಇಲ್ಲಿ ಅಕ್ಬರ್ ಏನು ಹೇಳ್ದ, ತಾನ್ಸೇನ್, ನಿನ್ನ ಸಂಗೀತ ನನಗೆ ಕೊಡು, ನನ್ನ ಸಿಂಹಾಸನ ನಿನಗೆ ಕೊಡ್ತೇನೆ. ಯಾಕೆ ಯಾಕೆ ಹೇಳ್ತಾ ಇದ್ದೀನಿ? ಚಕ್ರವರ್ತಿಯಾದರೂ ಅವನ ಎಲ್ಲ ಆಸೆಗಳು ನೆರವೇರಿದೆ ಅಂತಿಲ್ಲ. ಭೂಲೋಕವನ್ನೇ ಆಳಿದಂತಹ ಚಕ್ರವರ್ತಿಗಳು ನಿಮ್ಮ ದೃಷ್ಟಿಯಲ್ಲಿ ಅಲೆಕ್ಸಾಂಡರ್ ಅಂತಾರೆ, ಸೀಸರ್ ಅಂತಾರೆ, ಏನೇನೋ ಅಂತಾರೆ. ಅವರೆಲ್ಲ ಚಕ್ರವರ್ತಿಗಳಾಗಿದ್ದವರೇ, ಆದ್ರೆ ಎಲ್ಲ ಆಸೆಗಳು ನೆರವೇರಿಸಿಕೊಂಡವರಲ್ಲ, ಈಡೇರಿಸಿಕೊಂಡವರಲ್ಲ. ಯಾಕೆ? ಅನಂತತೆ ಅವರ ಕೈಗೆಟುಕಲಿಲ್ಲ. ಇದಕ್ಕಾಗಿ ಭಾರತೀಯ ಜೀವನ ಸಂಹಿತೆ ಚಕ್ರವರ್ತಿಯ ಸ್ಥಾನ ಇದೇ ತೈತ್ರಿಯ ಉಪನಿಷತ್ತಿನಲ್ಲಿ ಭೂಲೋಕದ ಎಲ್ಲಾ ಸಂಪತ್ತುಗಳೂ ನಿನ್ನದಾಗಿದೆ ಅಂತ ಇಟ್ಕೋ. ಭೂಲೋಕದ ಎಲ್ಲ ಸಂಪ ಎಲ್ಲಾ ಸಂಪತ್ತುಗಳು, ಸರ್ವೇಷಾಂ ಪೃಥಿವೀಂ ವಿತ್ತಸ್ಯ ಪೂರ್ಣಸ್ಯ, ಪೃಥ್ವಿಯ ಎಲ್ಲ ವಿತ್ತ ಅಂದ್ರೆ ಸಂಪತ್ತು ಪೂರ್ಣ ಪ್ರಮಾಣದಲ್ಲಿ ನಿನ್ನದಾಗಿದೆ ಅಂತ ಇಟ್ಕೋ. ಆಶಿಷ್ಠೋ ದೃಢಿಷ್ಠೋ ಬಲಿಷ್ಠ, ಬಹಳ ಆಶಾವಾದಿಯಾಗಿದೆಯಾ, ಆಶಿಷ್ಠ ದೃಢಿಷ್ಠ ಒಳ್ಳೆ ಶಾರೀರಿಕ ಸಂಪತ್ತು, ಬಲಿಷ್ಠ ಒಳ್ಳೆ ಶಕ್ತಿಮಾನ್ ವ್ಯಕ್ತಿ.
ಯುವಾ ಸ್ಯಾತ್ ಸಾಧು ಯುವಾಧ್ಯಾಯಕಃ. ನೀನು you are in the prime of your youth, ನಿನ್ನ ಯೌವನದ ತುದಿಯಲ್ಲಿದೆಯಾ, ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷದವನು ಅಂತ ಇಟ್ಕೋ. ಸಾಧು ಸದ್ಗುಣ ಸಂಪನ್ನ ನೀನು, ಅಧ್ಯಾಯಕಃ ಒಳ್ಳೆ ವಿದ್ವಾಂಸ, ಇಷ್ಟೆಲ್ಲ ನಿನ್ನಲ್ಲಿದೆ ಅಂತ ಇಟ್ಕೋ. ಪೃಥ್ವಿಯ ಎಲ್ಲ ಸಂಪತ್ತುಗಳು, ಯೌವನದ ತುತ್ತ ತುದಿಯಲ್ಲಿದೆಯಾ, ಸದ್ಗುಣ ಸಂಪನ್ನನಾಗಿದ್ದೀಯಾ, ಎಲ್ಲ ತಿಳ್ಕೊಂಡ್ರು ದೊಡ್ಡ ವಿದ್ವಾಂಸನಾಗಿದ್ದೀಯಾ, ಆಶಾವಾದಿಯಾಗಿದ್ದೀಯಾ, ನಿರಾಶಾವಾದಿಯಲ್ಲ, ದೃಢವಾಗಿದ್ದೀಯಾ, ಬಲಿಷ್ಠನಾಗಿದ್ದೀಯಾ. ಇದೆಲ್ಲ ಆಗಿದ್ರೆ ಮನುಷ್ಯನೇ ಯಾವ ಯಾವುದು ಚರಮಾನಂದ ಅಂತ ನಾವು ಕರಿತೀವಿ, ಉನ್ನತ ಮಟ್ಟದ ಆನಂದ, ಬ್ರಹ್ಮಾನಂದ ಅಂತ ಏನು ಕರಿತೀವಿ, ಅದರ ಒಂದು ಯೂನಿಟ್ಗೆ ಸಮ ಇದು. ಇಷ್ಟೇ. ಇದು ಮನುಷ್ಯ ಜನ್ಮದಲ್ಲಿ ಮನುಷ್ಯ ಸಾಧಿಸಬಹುದಾದ ಅತ್ಯಂತ ಕಿರಿಯ ಸಾಧನೆ, ಹಿರಿಯ ಸಾಧನೆ ಅಲ್ಲ. ಪೃಥ್ವಿಯ ಪೂರ್ತಿ ಸಂಪತ್ತು ನಮ್ಮದು ಅಂದ್ರೆ ಏಕಚಕ್ರಾಧಿಪತಿ, ಭೂಲೋಕಕ್ಕೆ ಏಕಚಕ್ರಾಧಿಪತಿ. ಅಷ್ಟಾಗಿದ್ರೂ ಮನುಷ್ಯನೊಬ್ಬ ಸಾಧಿಸಬಹುದಾದ ಅತ್ಯಂತ ಕಿರಿಯ ಮಟ್ಟದ ಸಾಧನೆ, ಕಿರಿಯ ಸಾಧನೆ. ತೇ ಯೇ ಶತಂ ಮಾನುಷ ಆನಂದಾಹ ಸಯೇಕೋ ಗಂಧರ್ವಾಣಾಮಾನಂದ. ಇಂತಹದ್ದು ನೂರು ಹಾಕಿದರೆ ಗಂಧರ್ವ ಅಂತ ಒಂದು ಸ್ಥಿತಿ ಇದೆ, ಇದಕ್ಕಿಂತಲೂ ಎತ್ತರದ ಸ್ಥಿತಿ. ಅವನ ಒಂದು ಸಾಧನೆಗೆ ಸಮ, ಅವನ ಒಂದು ಆನಂದಕ್ಕೆ ಸಮ. ಹೀಗೆ ತೈತ್ತಿರೀಯ ಉಪನಿಷತ್ತು ಅವನ ನೂರು ಅದಕ್ಕೆ ಸಮ, ಇವನ ನೂರು ಇದಕ್ಕೆ ಸಮ, ಇವನ ನೂರು ಇದಕ್ಕೆ ಸಮ ಹೇಳ್ತಾ ಹೋಗುತ್ತದೆ. ಮಧ್ಯೆ ಇಂದ್ರನೂ ಬರ್ತಾನೆ. ಅದೆಲ್ಲ ಸ್ಥಿತಿಗಳು, ಇಂದ್ರ ಅನ್ನುವಂತಹ ವ್ಯಕ್ತಿ ಅನ್ನೋಕ್ಕಿಂತ ಸ್ಥಿತಿಗಳು. ಇವೆಲ್ಲವೂ ಇದೆಯೋ? ಇದು ಮುಂದಿನ ಪ್ರಶ್ನೆ. ಈಗ ನಮ್ಮಲ್ಲೆಲ್ಲ ಇದೊಂದು ದೊಡ್ಡ ಸಮಸ್ಯೆ. ಇವೆಲ್ಲ ಇದೆಯೋ? ಇರಬಹುದು. ಯಾಕೆ ಅಂತಂದ್ರೆ ಎಲ್ಲಿಯವರೆಗೆ ಮನುಷ್ಯನಿಗೆ ಆನಂದ ಅನ್ನುವ, ಎಲ್ಲಿಯವರೆಗೆ ಆಸೆ ಎನ್ನುವಂತಹದ್ದು ಹೋಗಿಲ್ಲ. ಚಕ್ರವರ್ತಿ ಏಕಚಕ್ರಾಧಿಪತಿಗೆ ಆಸೆಗಳು ಹೋಗಿರಲ್ಲ. ಇನ್ನೇನು ಮಾಡೋದಕ್ಕಿದೆ ಭೂಲೋಕದಲ್ಲಿ? ಭೂಲೋಕದಲ್ಲಿ ಏಕಚಕ್ರಾಧಿಪತಿ ಆಗೋದಕ್ಕಿಂತ ಬೇರೆ ಏನ್ ಮಾಡೋದಕ್ಕಿದೆ? ನಿನ್ನ ದೊಡ್ಡ ವಿದ್ವಾಂಸ, ನೀನು ವಿದ್ವಾಂಸನಾಗುವುದಕ್ಕೆ ನಿನ್ನ ವೇಳೆಯನ್ನ ಶಕ್ತಿಯನ್ನ ವ್ಯಯಿಸಿದ್ರೆ ನೀನು ಚಕ್ರಾಧಿಪತಿ ಹೇಗಾಗ್ತೀಯ? ಅದಕ್ಕೂ ಬೇಕಲ್ಲ ಸಾಕಷ್ಟು ವೇಳೆ, ಸಾಕಷ್ಟು ಶಕ್ತಿ, ಅದಕ್ಕೂ ವ್ಯಯ ಮಾಡಬೇಕಲ್ಲ. ಅದಕ್ಕೆ ವ್ಯಯ ಮಾಡಿದ್ರೆ ಇದು ಸಿಗಲ್ಲ, ಇದಕ್ಕೆ ವ್ಯಯ ಮಾಡಿದ್ರೆ ಅದು ಸಿಗಲ್ಲ. ಎರಡನ್ನೂ ಒಟ್ಟೊಟ್ಟಿಗೆ ಪಡ್ಕೊಂಡವನು ಇಲ್ಲಿವರೆಗೆ ಪ್ರಪಂಚದ ಇತಿಹಾಸದಲ್ಲಿ ಒಬ್ಬನೂ ಇಲ್ಲ.
ಆಸೆ ಸಂಪೂರ್ಣವಾಗಿ ನೆರವೇರಿಲ್ಲ ಅಂದ್ರೆ ಅರ್ಥ ಏನು? ನನ್ನ ವಿಕಾಸ ಇನ್ನೂ ಪೂರ್ಣತೆಯನ್ನು ಮುಟ್ಟಿಲ್ಲ, ನನ್ನ ಬೆಳವಣಿಗೆ, ನನ್ನ ಸಾಮರ್ಥ್ಯ ಇನ್ನೂ ಪೂರ್ಣತೆಯನ್ನು ಮುಟ್ಟಿಲ್ಲ. ಅದು ಎಲ್ಲಿ ಮುಟ್ಟಬೇಕು? ಭೂಲೋಕ ಅಂತೂ ಮುಗಿದೋಯ್ತು, ಇನ್ನು ಎಲ್ಲಿ ಮುಟ್ಟಬೇಕು? ಭೂಲೋಕದಲ್ಲೇ ಇದನ್ನೆಲ್ಲ ಮಾಡೋಣ ಅಂದ್ರೆ ಅದಕ್ಕೆ ಗಮನ ಕೊಟ್ಟರೆ ಇದಾಗಲ್ಲ, ಇದಕ್ಕೆ ಗಮನ ಕೊಟ್ಟರೆ ಅದಾಗಲ್ಲ. ಇದೆಲ್ಲವನ್ನು ನಾನು ಇಷ್ಟೊತ್ತು ಒಂದು ಪಟ್ಟಿ ಕೊಟ್ಟನಲ್ಲ, ಸದ್ಗುಣವಂತ, ಸಾಮರ್ಥ್ಯವಂತ, ಇನ್ನೂ ಯೌವನದಲ್ಲೇ ಇದ್ದಾನೆ, ಮೂವತ್ತು ವರ್ಷ ಕೂಡ ದಾಟಿಲ್ಲ, ಸಾಕಷ್ಟು ಆಶಾವಾದಿ, ಎಲ್ಲಾ ಜಗತ್ತಿನ ಸಂಪತ್ತುಗಳೆಲ್ಲ ಒಂದೇ, ಮತ್ತು ಮಹಾವಿದ್ವಾಂಸ, ಯಾರಾದ್ರೂ ಒಬ್ಬರಾದ್ರೂ ಬಂದಿದ್ದಾರೆ ಇಲ್ಲಿವರೆಗೆ? ಆದ್ದರಿಂದ ಲಾಜಿಕಲಿ ಥಿಂಕಿಂಗ್, ತಾರ್ಕಿಕವಾಗಿ ನಾವು ಯೋಚನೆ ಮಾಡೋದ್ರಿಂದ ತಿಳ್ಕೊಳ್ಬೇಕು, ಇದೆಲ್ಲವನ್ನು ಪಡೆದುಕೊಳ್ಳುವುದಕ್ಕೆ ಬಹುಶಃ ಈ ಲೋಕ ಸರಿಯಾದ ಪ್ಲಾಟ್ಫಾರ್ಮ್ ಅಲ್ಲ. ಮತ್ತೆ ಇತ್ತೀಚಿನ ಭೌತಶಾಸ್ತ್ರ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದೆ. ಎರಡು ಮೂರು ದಿನಗಳಿಂದ ಎರಡು ಮೂರು ಸಲ ನಾನು ರಿಪೀಟ್ ಮಾಡಿದ್ದೇನೆ, ಯೂನಿವರ್ಸ್ ಅನ್ನುವಂತಹ ಪದ ಫಿಸಿಕ್ಸ್ ನಲ್ಲಿ ಇನ್ನು ಮುಂದೆ ಬಂದಿಲ್ಲ, ಮುಗಿದ ಮುಗಿತಾ ಕಾಲ, ಅದು ಹಳೆ ಕಾಲ. ಒಂದು ವಿಶ್ವ ಇದೆ, ಒಂದೇ ವಿಶ್ವ ಇದೆ, ಅದು ಮುಗೀತು, ಅದು ಹಳೆ ಕಾಲ, ಕಾಗಕ್ಕನ ಕಥೆ. ಬಹಳಷ್ಟು ವಿಶ್ವಗಳಿವೆ, ಫಿಸಿಕ್ಸ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಒಂದು ಟ್ರಿಲಿಯನ್ ಗ್ಯಾಲಾಕ್ಸೀಸ್ ಇದೆ, ಅದರಲ್ಲಿ ಫೈವ್ ಪರ್ಸೆಂಟ್ ನಾವು ತಿಳ್ಕೊಂಡಿದ್ದೇವೆ. ನಮಗೆ ಗೊತ್ತಿಲ್ಲದೆ ಇರೋ ಗ್ಯಾಲಾಕ್ಸಿಗಳು ಮೋರ್ ದ್ಯಾನ್ ಒಂದು ಟ್ರಿಲಿಯನ್, ಒಂದು ಲಕ್ಷ ಕೋಟಿಗಿಂತಲೂ ಒಂದು ಗ್ಯಾಲಾಕ್ಸಿ ಎಂದು ತಿಳ್ಕೊಳ್ಬೇಕು. ಈಗೇನ್ ನೀವು ವಿಶ್ವ ಅಂತ ಕರಿತೀರಿ, ಇದರಲ್ಲಿ ಕೆಲವು ಗ್ಯಾಲಾಕ್ಸಿಗಳಿರ್ಬಹುದು ಈಗ ಗೊತ್ತಿರೋ ವಿಶ್ವದಲ್ಲಿ. ಅದೆಲ್ಲ ಸೇರಿದ್ರೆ ಫೈವ್ ಪರ್ಸೆಂಟ್, ಇನ್ನು ತೊಂಬತ್ತೈದು ಪರ್ಸೆಂಟ್ ಇನ್ನೂ ಗೊತ್ತಾಗಿಲ್ಲ, ಗಂಧಗಾಳಿಯೇ ಇಲ್ಲ. ಯೋಚನೆ ಮಾಡಿ. ಇದೆಲ್ಲ ಇಷ್ಟೆಲ್ಲವನ್ನೂ ಒಳಗೊಂಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಶ್ವದಲ್ಲಿ ಭೂಲೋಕದಲ್ಲಿ ಏನು ಸಾಧಿಸುವುದಕ್ಕಾಗುವುದಿಲ್ಲವೋ ಅದನ್ನು ಸಾಧಿಸುವುದಕ್ಕೆ ಅನುಕೂಲಕರವಾದ ವಾತಾವರಣ ಇರ್ಲಿಕ್ಕೆ ಬೇಕು. ಯಾಕೆ? ಮಾನುಷ ಶರೀರದಿಂದ ಅದನ್ನು ಸಾಧಿಸುವುದಕ್ಕಾಗಲ್ಲ, ಮಾನುಷ ಶರೀರವೇ ಸಾಕಾಗಲ್ಲ. ಸಾಕಾಗುವುದಾದರೆ ಇಲ್ಲಿಯೇ ಮಾಡ್ತೀನಿ ಅಂತ ಅನ್ನೋದಾದ್ರೆ ಏಕಮೇವ ಮಾರ್ಗ ಇದೆ, ಅದೇ ಒಳಗಡೆ ಹೃದಯ ಗುಹ್ವರದಲ್ಲಿರ್ತಕ್ಕಂಥ ಅನಂತತೆಯನ್ನ ನಿನ್ನದಾಗಿ ಮಾಡಿಕೋ, ಅದರ ಅದನ್ನು ಅನುಭವಿಸು, ಅದರ ವೈಭವವನ್ನು ಅನುಭವಿಸು.